Happy new year 2025. ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ಮತ್ತು ನೀವೆಲ್ಲ ನ್ಯೂ ಇಯರನ್ನು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಹೊಸ ವರ್ಷದ ರಿಸೊಲ್ಯೂಷನ್ ಎಲ್ಲ ಏನು ನಿಮ್ಮದು? ನಾನಿವತ್ತೊಂದು ಬಾರ್ಲಿ ಸಲಾಡ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದು ಕಾಂಪಿಟೇಷನ್ ಇತ್ತು, ಅದಕ್ಕೆ ನಾವು ಮನೆಯಿಂದ ಲೈವ್ ಕುಕ್ಕಿಂಗ್ ಮಾಡಿ ವಿಡಿಯೋ ಮಾಡಿ ಕಳಿಸ್ಬೇಕು. ನಾನು ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಹೆಲ್ದಿ ಇರ್ತದೆ ಬಾರ್ಲಿ, ಎಲ್ರಿಗೂ ಗೊತ್ತೇ ಇದೆಯಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದಂತ. ಸೊ ನಾನೀಗೊಂದು ಬಾರ್ಲಿ ಸಲಾಡ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಬಾರ್ಲಿನ ಸೋಪ್ ನೆನೆಸಿಟ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ ಒಂದು ಬೌಲಷ್ಟು. ಮತ್ತು ಇದಕ್ಕೆ ಏನೇನು ಹಾಕಬೇಕಂತ ಹೇಳ್ತೀನಿ ನೋಡಿ. ಬಾರ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಇದಕ್ಕೆ ಪಂಪ್ಕಿನ್ ಸೀಡ್, ಚೀನಿಕಾಯಿ ಬೀಜ ಅಂತಾರಲ್ಲ ಅದು. ಮತ್ತು ಇದಕ್ಕೆ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ, ಕಾರ್ನು. ಮತ್ತು ಇದಕ್ಕೆ ದಾಳಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ ನೋಡಿ, ದಾಳಿಂಬೆ ಹಣ್ಣು. ಮತ್ತು ಕ್ಯಾರೆಟ್, ಮತ್ತು ಟೊಮೆಟೊ ತೊಗೊಂಡಿದ್ದೀನಿ. ಇದು ಕ್ಯಾರೆಟ್, ಮತ್ತು ಇದು ಸೌತೆಕಾಯಿ, ಕುಕುಂಬರ್ ಅಂತಾರಲ್ಲ ಅದು. ಮತ್ತು ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಪುದೀನ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ತೊಗೊಂಡಿದ್ದೀನಿ.
ಬ್ರೊಕೊಲಿ ತೊಗೊಂಡಿದ್ದೀನಿ.
ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಪುದೀನನೂ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಪೇಸ್ಟ್ ಮಾಡಿ ಹಾಕಬೇಕು. ಮತ್ತು ಇದು ಸಾಸಿವೆದು ಪೇಸ್ಟ್ ಇರ್ತದೆ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಸಾಸಿವೆನ. ಮತ್ತು ಮೊಸರು ತೊಗೊಂಡಿದ್ದೀನಿ. ಮೊಸರು ಜಾಸ್ತಿ ಹುಳಿ ಇರಬಾರ್ದು, ಫ್ರೆಶ್ ಮೊಸರು. ಮತ್ತು ಹೆಚ್ಚಿದಂಥ ಆ್ಯಪಲನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲ ಈಗ ಒಂದು ಬೌಲಲ್ಲಿ ಈ ಸಲಾಡ್ ಡ್ರೆಸ್ಸಿಂಗ್ ಮಾಡಿ, ಸಲಾಡ್ ಡ್ರೆಸ್ಸಿಂಗಿಗೆ ನಾನು ಮೊಸರು ಮತ್ತು ಸಾಸಿವೆ ಪೇಸ್ಟ್ ಹಾಕಿ ನೋಡಿ ಒಂದು ಸಲಾಡ್ ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಮತ್ತು ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಮತ್ತು ಈಗ ಒಂದು ಬೌಲಲ್ಲಿ ಎಲ್ಲ ಮಿಕ್ಸ್ ಮಾಡಬೇಕು. ಅದು ಅದಕ್ಕೆ ಸಲಾಡ್ ಡ್ರೆಸ್ಸಿಂಗ್ ಆಯಿತು. ಮತ್ತು ನಾನು ಹೇಳಿದ ವಸ್ತುವನ್ನೆಲ್ಲ ಈಗ ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಈ ಡ್ರೆಸ್ಸಿಂಗ್ ಹಾಕಿದರೆ ನೋಡಿ, ಮೊಸರು ಮತ್ತು ಇದು ಪುದೀನ ಮತ್ತು ಏನು ಹಸಿ ಶುಂಠಿ ಅದೆಲ್ಲ ತೊಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿನ ನಾವು ಗ್ರೇಟ್ ಮಾಡಿ ಹಾಕಬೇಕು, ಇಲ್ಲಂದರೆ ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕಿದರೂ ಆಗುತ್ತೆ. ನಾನೊಂದು ಬೌಲಲ್ಲಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಸಲಾಡ್ ಮಾಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಫೈನಲಿ ಇದು ಸಲಾಡ್ ಹೇಗಾಗಿದೆ ಅಂತ ನೋಡಿ. ನಾನದು ಬೌಲಲ್ಲಿ ಮಿಕ್ಸ್ ಮಾಡುವಾಗ ವೀಡಿಯೋ ತೆಗಿಲಿಕ್ಕೆ ಮರ್ತೋದೆ. ನೋಡಿ, barley salad super healthy, very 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 tasty, ತುಂಬ ರುಚಿಯಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದನ್ನು ಮಾಡಿ ನೋಡಿ, ನಿಮಗೆ ತುಂಬ ಖುಷಿ ಅನಿಸುತ್ತೆ. ಅಂದರೆ ಹೆಲ್ತಿಗೂ ಒಳ್ಳೆಯದು, ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. Dry fruits, fruits, ತರಕಾರಿಗಳು ಮತ್ತು ಮೊಸರು, ಸಾಸಿವೆ ಪೇಸ್ಟ್ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ. ರಿಯಲಿ ಇದು ಇದೇ ಒಂದೇ ತಿಂದರೆ ಸಾಕು, ಇದೇ ಸಲಾಡ್ ತಿಂದೇ ಹೊಟ್ಟೆ ತುಂಬುತ್ತೆ ಹಾಗಿರುತ್ತೆ ನೋಡಿ. ನಾನೇ ಮಾಡಿದ್ದು ಡ್ರೆಸ್ಸಿಂಗ್ ಎಲ್ಲ. ಸೊ ಹೋಪ್ ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ನಾನು ಯೋಚನೆ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡ್ರೆಸ್ಸಿಂಗು ನಾನೇ ಮಾಡಿದ್ದು, ಕ್ಯಾರೆಟಲ್ಲಿ ಫ್ಲವರ್ ಎಲ್ಲ ನಾನೇ ಮಾಡಿದ್ದು, ಪ್ರತಿಯೊಂದು ನಾನೇ ಮಾಡಿದ್ದು. ಇದು ಲೈವ್ ಮಾಡಿ ವೀಡಿಯೋ ಮಾಡಿ ಕಳಿಸ್ಲಿಕ್ಕಿತ್ತು, ಆಗ ನಾನು ಇದನ್ನು ವೀಡಿಯೋ ಮಾಡಿದ್ದು. ಸೊ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಯೋಚನೆ ಮಾಡ್ತೀನಿ. Once again happy new year ನಿಮಗೆಲ್ರಿಗೂ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನೋಡುವಾಗಲೇ ನಾನು ಮಾಡಿ ಆಯ್ತು, ಈಗ ಒಂದು ಸ್ವಲ್ಪ ಟೈಮ್ ಆಯ್ತು ಇದು ಮಾಡಿ, ಆದರೆ ಈಗಲೂ ನನಗೆ ಬಾಯಲ್ಲಿ ಅದರ ರುಚಿ ಹಾಗೇ ಇದೆ. Thank you.